ಎಲ್ಲರಿಗೂ ನಮಸ್ಕಾರ, DV channelಗೆ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾವು ಘಮ ಘಮ ಎನ್ನುವ ಮರಳು ಮರಳಾದ ತುಪ್ಪ ಹೇಗೆ ಮಾಡೋದು, ಮನೆಯಲ್ಲೇ ರುಚಿಕರವಾದ ಆರೋಗ್ಯಕರವಾದ ತುಪ್ಪ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ರೀತಿ ಮನೆಯಲ್ಲೇ ತುಪ್ಪ ಮಾಡುವ ಅಭ್ಯಾಸ ಮಾಡಿಕೊಳ್ಳಿ ಫ್ರೆಂಡ್ಸ್, ತುಂಬ ಸುಲಭವಾಗಿ ತುಪ್ಪ ಮಾಡಬಹುದು. ಈ ರೀತಿ ತುಪ್ಪ ಮಾಡಲು ನೀವು ಸ್ಟಾರ್ಟ್ ಮಾಡಿದರೆ ಯಾವತ್ತೂ ನೀವು ಅಂಗಡಿ ತುಪ್ಪ ತರಲ್ಲ. ಮೊದಲು 1 ಕಪ್ ಮೆಂತ್ಯ ತೆಗೆದುಕೊಂಡು ಸ್ವಲ್ಪ ಬಿಸಿ ಮಾಡಿ ಅದನ್ನು ಮಿಕ್ಸಿಯಲ್ಲಿ ಹಾಕಿ ಪೌಡರ್ ರೀತಿ ಮಾಡಿಕೊಳ್ಳಿ. ಈ ರೀತಿ ಪೌಡರ್ ಮಾಡಿಕೊಂಡರೆ ಒಂದು ಸಾರಿ ನಿಮಗೆ ಎಷ್ಟೊಂದು ಯೂಸ್ ಆಗುತ್ತೆ. ಬೆಣ್ಣೆ ಕಾಯಿಸಲು ಒಂದು ದೊಡ್ಡ ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಟು ಹಚ್ಚಿ, ಅದರಲ್ಲಿ ನೀರು ಸ್ವಲ್ಪ ಕೂಡ ಇರಬಾರ್ದು, ಆ ರೀತಿ ನೋಡಿಕೊಳ್ಳಿ. ಅದರಲ್ಲಿ ಉಪ್ಪು ಇಲ್ಲದೇ ಇರುವ ಬೆಣ್ಣೆ ಅರ್ಧ kg ತೊಗೊಂಡಿದ್ದೀನಿ. ಉಪ್ಪು, ಮೆಂತ್ಯ ಪೌಡರ್, ಅರಿಶಿನ ಪೌಡರ್, ವೀಳ್ಯದೆಲೆ 2 ತೊಗೊಳ್ಬೇಕು. ಈಗ ಪಾತ್ರೆಗೆ ಬೆಣ್ಣೆ ಹಾಕಿ ಅರ್ಧ kg ಬೆಣ್ಣೆ ತುಪ್ಪ ಆಗಲು 6 ಅಥವಾ 7 ಮಿನಿಟ್ಸ್ ಸಾಕು. ಈಗ ಬೆಣ್ಣೆ ಕರಗಲು ಸ್ಟಾರ್ಟ್ ಆಗಿದೆ ನೋಡಿ. ಈಗ ಬೆಣ್ಣೆ ಕರಗಿ ಆಗಿದೆ ಪೂರ್ತಿ. ಈ ರೀತಿ ಕರಗಿದಾಗ ನೋಡಿ, ಸ್ವಲ್ಪ ಇಲ್ಲ. ಈಗ ಮೆಂತ್ಯ ಪೌಡರ್ 2 ಚಿಟಿಕೆಯಷ್ಟು ಹಾಕಿ, 1 ಚಿಟಿಕೆ 2 ಚಿಟಿಕೆ ಸಾಕು. ಈಗ ಉಪ್ಪು 1 ಚಿಟಿಕೆ ಹಾಕಿ, ಹಾಗೆ ಕದಡಿ. ಅರಿಶಿನ ಪೌಡರ್ 1 ಚಿಟಿಕೆ ಹಾಕಿ, ಹಾಗೆ ತಿರುಗಿಸಿ. ಈಗ ತುಪ್ಪ ರೆಡಿ ಆಗ್ತಾ ಇದೆ ನೋಡಿ. ತುಂಬ ಘಮ ಘಮ ಎನ್ನುವ ತುಪ್ಪ ರೆಡಿ ಆಗ್ತಾ ಇದೆ. ಈಗ ಆಗಿದೆ ಅಂತ ನೊರೆ ಬರುತ್ತೆ, ಸ್ವಲ್ಪ ಮೇಲೆ ಬಂದುಬಿಡುತ್ತೆ. ಅದಕ್ಕೆ ದೊಡ್ಡ ಪಾತ್ರೆ ಇಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ನೊರೆ ಬಂದರೆ ಮೇಲೆ ಆಗಿದೆ ಅಂತ ತಿಳ್ಕೊಬೇಕಾಗತ್ತೆ, ನಾವು ಆಫ್ ಮಾಡಬೇಕಾಗತ್ತೆ. ಈಗ ಅದು ನೊರೆ ಬಂದರೆ ಸಾಕು. ಈಗ ತುಪ್ಪ ಆಗಿದೆ ಫ್ರೆಂಡ್ಸ್. ಈಗ ಸ್ಟವ್ ಆಫ್ ಮಾಡಿ ನೋಡಿ, ನೊರೆ ಎಲ್ಲ ತಣ್ಣಗಾಗುತ್ತೆ. ಈಗ 2 ವೀಳ್ಯದೆಲೆಯನ್ನು ಹಾಕಿ ಅದರೊಳಗೆ ಅದುಮಿ ನೋಡಿ, ತುಂಬ ಚೆನ್ನಾಗಿ ಆಗಿದೆ. ಆಯಿಲ್ ರೀತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಆಗಿದೆ ಅಂದಾಗ ಈ ರೀತಿ ಬರುತ್ತೆ ನೋಡಿ, ತುಂಬ ಚೆನ್ನಾಗಾಗಿದೆ. ಕರೆಕ್ಟಾಗಿ ಈ ರೀತಿ ಆದರೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಮೆಂತ್ಯ ಪೌಡರ್ ಸ್ವಲ್ಪ ಕೆಳಗಿದೆ, ಮೇಲೆ ನೋಡಿ ಆಯಿಲ್ ರೀತಿ ತುಂಬ ಎಣ್ಣೆ ರೀತಿ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿ ತುಪ್ಪ ಒಂದು ಸಾರಿ ಮಾಡ್ಕೊಂಡು ತಿಂದರೆ ನೀವು ಯಾವುದೇ ಬ್ರ್ಯಾಂಡ್ ತುಪ್ಪ ಆದ್ರೂ ನೀವು ತಂದು ತಿನ್ನಲ್ಲ, ರೆಡಿಮೇಡ್ ತರಲ್ಲ, ಮನೆಯಲ್ಲೇ ಬೆಣ್ಣೆ ತಂದೇ ಕಾಯಿಸಿ ತಿಂತೀರ. ಇದು ಟೇಸ್ಟ್ ನೋಡಿ ಒಂದು ಸಾರಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಒಂದು ಕಾಫಿ ಜರಡಿಯಲ್ಲಿ ಸೋಸಿ, ಚೆನ್ನಾಗಿ ಸೋಸಿದಾಗ ಅದರಲ್ಲಿ ತಳಭಾಗದಲ್ಲಿ ಮೆಂತ್ಯ ಪೌಡರ್ ಉಳಿದುಕೊಳ್ಳುತ್ತೆ. ಅದನ್ನು ನೀಟಾಗಿ ತುಪ್ಪ ಹಾಕಿಕೊಳ್ಳುವ ಬಾಕ್ಸ್ನಲ್ಲಿ ಸೋಸಿ ತೆಗೆದಿಡಿ. ತುಂಬ ಚೆನ್ನಾಗಿ ಆಗಿರುತ್ತೆ ನೋಡಿ. ಸೋಸಿದ ಪಾತ್ರೆಯಲ್ಲಿ ನಾವು ಸ್ವಲ್ಪ ಒಂದು ಚಿಕ್ಕ ಬೌಲ್ನಷ್ಟು ಬಿಸಿ ಅನ್ನ ಮಾಡಿದಾಗ ಅದರಲ್ಲಿ ಹಾಕಿ ಕಲಸಿ ತಿನ್ನಿ. ತುಂಬ ಆ ಅನ್ನ ತಿನ್ನಲು ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಅದರಲ್ಲಿ ಹಾಕಿರೋ ವೀಳ್ಯದೆಲೆನ ತೆಗೆದು ಮಕ್ಕಳು ಅಥವಾ ಯಾರಾದರೂ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಈಗ ನೋಡಿ, ಅರ್ಧ ಕೆಜಿ ಬೆಣ್ಣೆಗೆ ಇಷ್ಟು ತುಪ್ಪ ಆಗಿದೆ. 1 ಕೆಜಿ ಏನಾದರೂ ನೀವು ಬೆಣ್ಣೆ ತಗೊಂಡ್ರೆ 10 ನಿಮಿಷ ಸಾಕಾಗುತ್ತೆ. ಅರ್ಧ ಕೆಜಿ ಬೆಣ್ಣೆ ಕಾಯಿಸಬೇಕಾದ್ರೆ 6ರಿಂದ 7 ನಿಮಿಷ ಸಾಕು ಫ್ರೆಂಡ್ಸ್. ನೋಡಿ, ಇದು ನಾನು ರಾತ್ರಿ ಕಾಯಿಸಿದ್ದು, ಬೆಳಿಗ್ಗೆ ಇದ್ದಾಗ ಈ ರೀತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸ್ವಲ್ಪ ಮರಳು ಮರಳಾದ ಆ ಕಲರ್ ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ. ಈ ರೀತಿ ಬೆಣ್ಣೆಯಿಂದ ತುಪ್ಪ ಮಾಡುವುದು ತುಂಬ ಸುಲಭವಾಗಿದೆ. ಒಂದು ಸಾರಿ ಮಾಡಿ ತುಂಬ ತುಂಬಾ ರುಚಿಯಾದ ತುಪ್ಪ ತಯಾರಾಗುತ್ತೆ. ತುಂಬ ಜಾಸ್ತಿ ಮಾಡಿ ಇಟ್ಟುಕೊಳ್ಳಬೇಡಿ, ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟೇ ತಯಾರಿಸಿ. ನಮ್ಮ ಮನೆಗೆ ಒಂದು ತಿಂಗಳಿಗೆ ಅರ್ಧ ಕೆಜಿ ಸಾಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಈ ರುಚಿ ನೋಡಿದ ಮೇಲೆ ನೀವು ಯಾವುದೇ ತುಪ್ಪ ಇಷ್ಟಪಟ್ಟು ತಿನ್ನುವುದಿಲ್ಲ. ನಮ್ಮ ಮನೆಯ ತುಪ್ಪವೇ ತುಂಬ ಚೆನ್ನಾಗಿದೆ ಎಂದು ನೀವು ಇನ್ನೊಬ್ಬರಿಗೆ ಹೇಳಿಕೊಡ್ತೀರಾ. ಇಷ್ಟು ಸುಲಭವಾಗಿ ತುಪ್ಪ ತಯಾರಿಸ್ಬೋದು ಅನ್ನೋದಾದರೆ ಅಂಗಡಿಯಿಂದ ಯಾಕೆ ತರಬೇಕಲ್ವ? ನಾವೇ ಮನೆಯಲ್ಲಿ ಮಾಡಿ ಘಮ ಘಮ ಎನ್ನುವ ತುಪ್ಪ ತಿನ್ನೋಣ ಬನ್ನಿ.